ಬೆಂಗಳೂರಿಂದ ಇರ್ಬೋದು, ಮಂಗಳೂರಿಂದ ಇರ್ಬೋದು ಅಥವಾ ಮೈಸೂರಿಂದ ಇರ್ಬೋದು, ಆಯಾ ಊರಿನಿಂದ ಯಾವ್ಯಾವ ಔಟಿಂಗ್ ಸ್ಪಾಟ್ಸ್ ಇದೆ ಅನ್ನೋದನ್ನ ತೋರಿಸೋದೇ ನಮ್ಮ ಕಾರ್ಯಕ್ರಮ. So welcome to Highway Hangout. ನಾನು ಪವಿತ್ರ ಜೈನ್.
ನಾನು ಆಶು, ನಿಮ್ಮ ಮನೆ ಹುಡುಗಿ.
ನಾನು ನೆನಪುಟ ಸ್ವಾಮಿ.
ಸೊ ನಾವೀಗ ಮಡಿಕೇರಿಲಿದ್ದೀವಿ. ಎನಿವೇಸ್, ಕಾಫಿ ನಾಡು. ಇಲ್ಲಿ ಕಾಫಿ ಬಂದಿದ್ದು ಹೇಗೆ ಗೊತ್ತಾ? ಅದಕ್ಕೊಂದು ಸ್ಟೋರಿನೇ ಇದೆ.
ಒಂದು ನಂಬಿಕೆ ಆ್ಯಕ್ಚುಲಿ.
ಹ್ಞೂ ಹ್ಞೂ
17th ಸೆಂಚುರಿಲಿ ಬಾಬಾ ಬುಡನ್ ಅಂತ ಒಬ್ರು ಸೇಂಟು.
ಹಾಂ ಹಾಂ
ಸೊ ಅವರು ಅರಬ್ ಕಂಟ್ರೀಸಲ್ಲಿ ತುಂಬ ಸುತ್ತಾಡ್ತಿದ್ರಂತೆ.
ಓಡಾಡ್ತಾ ಇದ್ರು. ಹಾಂ ಹಾಂ
ಸೊ ಅಲ್ಲಿ 7 ಕಾಫಿ ಸೀಡ್ಸ್ನ ತೊಗೊಂಬಂದು ನಮ್ಮ ಕರ್ನಾಟಕದಲ್ಲಿ ಚಂದ್ರಗಿರಿ ಹಿಲ್ಸ್ ಅಂತ ಅಲ್ಲಿ 7 ಸೀಡ್ಸ್ನ ಬಿತ್ತಿದ್ರಂತೆ.
ಹ್ಞೂ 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 ಪ್ಲಾಂಟ್ ಮಾಡಿದ್ರು.
ಯಾ,
ಹಾಂ ಹೌದು, ಅಲ್ಲಿಂದ ಮಡಿಕೇರಿ ಕಾಫಿ ನಾಡು ಅಂತಲೇ ಹೆಸರುವಾಸಿ ಆಯಿತು. ಇಲ್ಲಿ ಅವರು ಹೇಗಂದರೆ ಈ ಕಾಫಿ ಪ್ಲಾಂಟ್ಸ್ನ ಒಂದು ಮಗು ಥರನೇ ನರ್ಚರ್ ಮಾಡ್ತಾರೆ.
ಹೌದು.
Too good.
So ಅದಕ್ಕೆ ಹೇಳ್ತಾರೆ ಏನೋ ಕಾಫಿ ಬಿಸ್ನೆಸ್ಸಲ್ಲಿ ಲಾಸೇ ಇಲ್ಲ ಆ್ಯಕ್ಚುಲಿ.
ಇಲ್ಲಿ ಮಾತ್ರ ಅಲ್ಲ, ಎಲ್ಲ ಕಡೆ ಕಾಫಿ ಅಂದರೆ ಅದಕ್ಕೊಂದು ಫ್ಯಾನ್ ಫಾಲೋಯಿಂಗೇ ಇದ್ದಾರೆ.
ನಾನು
ಎಕ್ಸಾಕ್ಟ್ಲಿ. ಸೊ ಎಸ್ಟೇಟ್ ಒಂದು ರೌಂಡ್ ಸುತ್ತೋಣ ಬನ್ನಿ. ಸನ್ರೈಸ್ ಸೂಪರ್ ಆಗಿತ್ತು. ಎಸ್ಟೇಟ್ ಎಕ್ಸ್ಪ್ಲೋರ್ ಮಾಡಕ್ಕೆ ಹೋಗ್ತಾ ಇದೀವಿ.
ದಮ್ ದಾರೆ ದಮ್ ದಾರೆ ದಮ್ ದಾರೆ ದಮ್ ದಾರೆ ದಮ್ ದಾ ದಮ್ ದಾರೆ ದಮ್ ದಮ್ ದಾರೆ ದಾರೆ ದಮ್ ದಮ್ ದಮ್.
ದಯವಿಟ್ಟು ಹಾಡು ಕೇಳು.
ಅಂತ ಒಂದು ಸುಂದರವಾದ ಜಾಗದಲ್ಲಿ ನಿನ್ನ ಕರ್ಕಶವಾದ ಹಾಡಿನಿಂದ ಈ ಒಂದು ಸುಮಧುರ can you ಎಷ್ಟು ಚೆನ್ನಾಗಿ ಬರ್ಡ್ಸ್ ಎಲ್ಲ ಎಷ್ಟು ಚೆನ್ನಾಗಿ ನೋಡಿ ಕೇಳಿಸ್ಕೊ.
ಇನ್ನೊಂದು ಸುಂದರವಾದ ಪ್ರಕೃತಿ.
ನೇಚರ್ ಎಂಜಾಯ್ ಮಾಡು. ಒಂದು ಎಸ್ಟೇಟ್ ವಾಕ್ ಮಾಡ್ಬಿಟ್ರೆ ಸಾಕು, ಯಾವ ಜಿಮ್ಮು ಬೇಡ ಏನು ಬೇಡ ಅಲ್ಲಿ.
ಸೀರಿಯಸ್ಲಿ ಮ್ಯಾನ್, ನನ್ನ ಜಿಮ್ ಮಿಸ್ ಆಗುತ್ತಲ್ಲ ಅಂದ್ಕೊಳ್ತಾ ಇದ್ದೆ.
ಆಹಾ,
ಇವಾಗ ಅಲ್ಲಿಗೆ ಅಲ್ಲಿಗೆ ಸರಿ.
ನಿನ್ನ ಪರ್ಸ್ನಾಲಿಟಿ ಜಿಮ್ ಬೇರೆ ಬೇಕಾ?
ನಾನು ಹೋಗ್ಲೂ ತೆಗ್ದು ತಗಲ್ತಾ ಇದೆಯಾ, ಅಲ್ಲಿ ತಿಂತೀಯ.
ಸಿರಿನ್ ವುಡ್ಸಲ್ಲಿ ಸ್ಟೇ ಆಗಿದ್ವಿ ನಿನ್ನೆ ನೈಟ್. ಸೂಪರ್ ಸೂಪರ್ ಜಾಗ. ಎಸ್ಟೇಟ್ ವಾಕ್ ಮಾಡಿದ್ದಾಯಿತು ಬೆಳಗ್ಗೆ. ಸನ್ರೈಸ್ ಮಾತ್ರ ಸೂಪರ್ ಆಗಿತ್ತು ಐಶು.
ಹೌದು, ನಿಜವಾಗ್ಲೂ ಸೂಪರ್ ಆಗಿತ್ತು ಸನ್ರೈಸು. ಇವತ್ತು ನಾವು ಏನೇನೋ ಪ್ಲ್ಯಾನ್ ಮಾಡ್ತಾ ಇದೀವಿ, ಏನೋ ಪ್ಲ್ಯಾನ್ ಇವರಿಬ್ರು ಡಿಸ್ಕಷನ್ ಮಾಡ್ತಾ ಇದ್ದಾರೆ. What is that we planning today?
So ಇವತ್ತು ಲಾಟ್ ಆಫ್ ಸರ್ಪ್ರೈಸಸ್, ಯಾಕಂದರೆ ಇವತ್ತು ಫುಲ್ ಮಡಿಕೇರಿ ಸುತ್ತೋಣ ಆ್ಯಂಡ್ ಬೇಜಾನ್ ಮಜಾ ಮಾಡೋಣ. ಆ್ಯಂಡ್ ಈ ಜಾಗ ಬಿಟ್ಟೋಗೋಕೆ ಬೇಜಾರಾಗ್ತಿದೆ.
ಹಾಗೆ ತಿನ್ನೋದು ಮರಿಬಾರ್ದು.
It was beautiful.
Seriously,
Stay ಆಗಲಿ, ಊಟ ಆಗಲಿ, and the entire ambience was awesome. I think ಇವತ್ತು ಮಡಿಕೇರಿಲಿ ಏನೇನಾಗುತ್ತೆ, it's a surprise. So let's explore.
Madikeri ಸಿಪಾಯಿ, Madikeri, we coming,
let's go.
Yo, let's go.
let's go.
So ಮಡಿಕೇರಿಗೆ ಬಂದರೆ ಇದು breakfast spot.
Yes.
Okay, time for breakfast. ತುಂಬ ಚೆನ್ನಾಗಿದೆ, ತುಂಬ ಇಡ್ಲಿ ಸಖತ್ ಸಾಫ್ಟಾಗಿ ಆ್ಯಂಡ್ ಸಾಂಬಾರ್ ಫ್ಲೇವರ್ ಅಂತೂ ತುಂಬಾ ಚೆನ್ನಾಗಿದೆ. Think it's one of the best idlis I've ever had.
ನೀಟಾಗಿ ಡಿಪ್ ಆಗಿದೆ ವಡ.
ಚಟ್ನಿ ಕೂಡ it's awesome combination. Actually try ಮಾಡಿದ್ಯಾ? ಇಡ್ಲಿ, ವಡ, ಸಾಂಬಾರ್, ಚಟ್ನಿ ಎಲ್ಲ ಒಟ್ಟಿಗೆ. ಸೊ ನಾರ್ಮಲಿ ಯಾರೇ ಟೂರಿಸ್ಟ್ ಬಂದರು ಅವ್ರಿಗೆ ಬ್ರೇಕ್ಫಾಸ್ಟ್ ಪಾಯಿಂಟ್ ಅಂತ, thank you, ಅವ್ರಿಗೆ ಬ್ರೇಕ್ಫಾಸ್ಟ್ ಪಾಯಿಂಟ್ ಅಂತ ಬಂದಾಗ ನಾರ್ಮಲಿ ಇಲ್ಲೇ ಬರ್ತಾರಾ ಅಥವಾ ಹೇಗೆ?
ಹಾಂ, ಯೂಶಲಿ ಬ್ರಿಟಿಷ್ ಲೈಬ್ರರಿ ಅಂತ ಕೇಳಿದ್ರೆ ಯಾರು ಬೇಕಿದ್ರು ಅಡ್ರೆಸ್ ತೋರಿಸ್ತಾರೆ. Just opposite to British Library Neel Sagar ಮುಂಚೆ ಇದ್ದಿದ್ದು. ಸೊ ನಾವು ಅದೇ ಅಡ್ರೆಸ್ ಥ್ರೂ ಬಂದಿದ್ದು, ಬಟ್ ಅದು ಶಾಂತಿ ಸಾಗರ್ ಆಗಿದೆ. But taste is too good.
ಇದು rava onion dosa,
Rava onion masala dosa, ಆಲೂಗಡ್ಡೆ ಪಲ್ಯ, ಸಾಂಬಾರ್, ಚಟ್ನಿ ಮೂರು ಕೊಟ್ಟಿದ್ದಾರೆ.
it's awesome.
ಚೆನ್ನಾಗಿದೆ.
ಅದೇನು ಹಂಗೆ ತಿಂತಿದ್ಯಾ? ಅದೇನು ಮೊಸರನ್ನ? ಯಾವಾಗಲೂ ಮೊಸರನ್ನ ತಿಂದು ತಿಂದು ಎಲ್ಲ ಮೊಸರನ್ನ ಹತ್ರನೇ ತಿನ್ನೋದು.
ಬೇಗ ಬೇಗ ತಿಂದು ನೆಕ್ಸ್ಟ್ ಡೆಸ್ಟಿನೇಷನ್ ಎಲ್ಲಿಗೆ ಅಂತ ಹೇಳ್ತೀವಿ. ಅದಕ್ಕೂ ಮುಂಚೆ ನೀವು ಒಂದು ಚಿಕ್ಕ ಬ್ರೇಕ್ ತೊಗೊಂಡು ಬೇಗ ವಾಪಸ್ ಬನ್ನಿ, ನಾವು ತಿಂಡಿ ಮುಗಿಸ್ತೀವಿ. Welcome back to Highway Hangout ವೀಕ್ಷಕರೇ. ಸೊ ಕೂರ್ಗ್ ಕಾಫಿಗೆ ಅಷ್ಟೇ ಫೇಮಸ್ ಅಲ್ಲ,
ಕೂರ್ಗ್ ಸ್ಪೈಸಸ್ಗೂ ಫೇಮಸ್ಸು.
ಚಾಕ್ಲೇಟ್ಸ್ಗೂ ಫೇಮಸ್.
ಎಸ್. ಸೊ ಇಲ್ಲಿ ಸ್ಪೈಸ್ ಅಂಗಡಿ ಇದೆ. ಬ್ರಿಟಿಷ್ ಲೈಬ್ರರಿ ಎದುರುಗಡೆ ಒಂದು ಬಿಲ್ಡಿಂಗ್ ಅನ್ಸುತ್ತೆ ನಿಮಗೆ. ಅದು ಒಳಗೆ ನಡ್ಕೊಂಡು ಒಳಗೆ ಹೋದ್ರೆ ಎರಡು ಸ್ಪೈಸ್ ಅಂಗಡಿ ಇದೆ. ತುಂಬಾ ಚೆನ್ನಾಗಿದೆ ಸ್ಪೈಸಸ್. ಸೊ ನಾವು ಒಂದು round hockey
With some mouth watering chocolates.
Yes taste ಮಾಡಿ ನಮ್ಮ ಪಯಣನ ಮುಂದುವರಿಸ್ತೀವಿ.
Let's taste. So sir, ಇಲ್ಲಿ ಯಾವುದು famous spices that people would want to pick it up from this store especially?
Cardamom, pepper, cinnamon,
Okay.
ಕೇಳ್ತೇನೆ ಅಂತ.
coffee powder, honey, and homemade chocolate.
Okay. So mainly coffee powder, right? From
Main coffee powder. Yeah.
ಏನಿದು?
so.
This is for using hair and for stop the dandruff control.
How do you?
How you can?
You want to boil coconut oil first, after put this bottle
ಹಾಂ.
ಹಾಂ.
Oh
and keep it 2 days. After use it in a regular oil. That oil you can use for hair.
okay okay.
Oh, these are
Oh
It's a use now it's all are herbal.
the roots, is it? Herbal. Okay.
Oh.
You want to pick up some chocolates?
Is yeah.
Milk, dark, white,
Okay.
Mm-hmm.
and flower chocolate also.
Strawberry and orange.
You want to try some strawberry?
Orange, mango.
Can I?
Now you can see.
Thank you. Strawberry chocolates.
You want to try?
Yeah.
Oh my God. Okay. It's actually nice, yeah.
ಹೌದಾ?
You want to pick this up? Okay, we'll buy this.
I'll pick it up, yeah. It's really nice.
So ಈ ಸ್ಟೋರಿಗೆ ಬಂದರೆ ಏನಿಲ್ಲ ಕೇಳಿ, ಎಲ್ಲ ಇದೆ. ಸ್ಪೈಸಸ್ ಇಂದ ಹಿಡಿದು ಚಾಕ್ಲೇಟ್, ಹನಿ ಆ್ಯಂಡ್ Alcohol ಇಲ್ಲದೆ ಇರೋ ವೈನ್ ಎಲ್ಲ ಇದೆ.
Coffee powder.
ನಾನು ಇದುವರೆಗೂ ಕಾಫಿ ಬ್ರೌನ್ ಕಲರ್ ನೋಡಿದೆ, ಇಲ್ಲಿ ಗ್ರೀನ್ ಕಲರ್ ನೋಡ್ತೇನೆ. ಸೊ ಇದನ್ನು use ಮಾಡ್ತಾರಾ?
These are all bill.
ಅಂದರೆ ಇದು Cholesterol control.
ನಾರ್ಮಲಾ?
ಹೌದು.
ಆಮೇಲೆ ಏನು weight loss.
Cholesterol, weight loss, green coffee.
ಹೌದಾ?
So ಒಳ್ಳೆ ಬ್ರೇಕ್ಫಾಸ್ಟ್ ಆಯಿತು.
ಏನೋ
ಎಸ್,
ಈಗ ಒಂದು ಬೈಕ್ ರೈಡ್ ಎಲ್ಲಿಗೆ ನೆಕ್ಸ್ಟು?
ನೆಕ್ಸ್ಟ್ ಹೋಗ್ತಾ ಹೋಗ್ತಾ ಹೇಳ್ತೀನಿ ಬನ್ನಿ.
ನಾನು ಹಿಂದೆ ಕೂತ್ಕೊಂಡ್ರೆ ಸರಿ ಇವಾಗ ಮರ್ಯಾದೆಯಿಂದ, ಹೌದಾ?
ನಾನು ಕುತ್ಕೊಳ್ಳಲ್ಲ ಎಷ್ಟೇ ನೀನು.
ಇಷ್ಟೇನಾ?
Beautiful, seriously, such a lucky thing ಅಂತ ಹೇಳ್ಬೋದು to ride in this route, Madikeri route. Bike riding ಇದೆಯಲ್ಲ, you have to be blessed. So ನೀವೇನಾದರೂ ಈ ಕಡೆಗೆ ಪ್ಲ್ಯಾನ್ ಮಾಡೋದಾದರೆ ಬೈಕ್ ಇಲ್ಲ ಅಂತ ಚಿಂತೆ ಮಾಡಬೇಡಿ. ಮಡಿಕೇರಿಲೂ ಕೂಡ ರಾಯಲ್ ಬ್ರದರ್ಸ್ ಸ್ಟಾರ್ಟ್ ಆಗ್ತಿದೆ. ಸೊ ನಾವು ಮೈಸೂರಿಂದ ಈಗ ಹೈಯರ್ ಮಾಡಿದ್ದೀವಿ. ಸೊ ನೀವು ಬರುವಾಗ ಖಂಡಿತ ಮಡಿಕೇರಿಲೂ ಬೈಕ್ಸ್ ಸಿಗತ್ತೆ. ಎಂಜಾಯ್ ಮಾಡ್ಕೊಂಡು ಮಡಿಕೇರಿ ಸುತ್ತಾಡ್ಕೊಂಡು ಹೋಗಿ ಬುಲೆಟಲ್ಲಿ. ಅಂತೂ ಇಂತೂ ದುಬಾರೆ ಬಂದಿದ್ದಾಯ್ತು. ಈಗ ನದಿ ದಾಟಬೇಕು, ದಡ ಸೇರ್ಬೇಕು. ಬನ್ನಿ.
Hi, come.
Hello,
So sir, ದಿನಕ್ಕೆ ಎಷ್ಟು ಸಲ ಎಷ್ಟು ರೌಂಡ್ ಹೊಡಿತೀರಾ ನೀವು?
ದಿನಕ್ಕೆ ಒಂದು ಬೋಟು ಒಂದು 7ರಿಂದ 8 ಟ್ರಿಪ್ ಹೊಡೆಯುತ್ತೆ.
ಒಂದ್ 8 ಟ್ರಿಪ್ಪಾ? ಎಕ್ಸ್ಪರ್ಟ್ ಆಗಿದ್ದೀರಾ.
ಎಂಟ್ರಪ್ಪ
8 ಟ್ರಿಪ್ ಅಂತೆ ದಿನಕ್ಕೆ.
ಎಷ್ಟು ಗಂಟೆಯಿಂದ ಶುರು ಆಗುತ್ತೆ, ಎಷ್ಟು ಗಂಟೆ ಕ್ಲೋಸ್?
9ರಿಂದ 11 ಗಂಟೆ ಬೆಳಗ್ಗೆ,
ಹಾ,
ಹಾ,
ಸಂಜೆ 4:30ರಿಂದ 5 ಗಂಟೆ.
ಓ, ಎಷ್ಟು ಆನೆಗಳಿದೆ ಈಗ ದುಬಾರೆಯಲ್ಲಿ?
32 ಆನೆಗಳಿದೆ.
32?
ಅದರಲ್ಲಿ ಒಂದು 4 ಆನೆ ಉತ್ತರಾಖಂಡಿಗೆ ಹೋಗ್ತಾ ಇದೆ.
ಹಾ ಹಾ ಹಾ. ಸೊ ಅದಕ್ಕೆಲ್ಲ ದಿನ ಸ್ನಾನ ಮಾಡಿಸ್ತಾರಾ ಇಲ್ಲಿ?
9 ಗಂಟೆಯಿಂದ 10:30.
ಇವರು over all India famous and well trained ಆನೆ ಅಂದ್ರೆ ಇಲ್ಲೇ ದುಬಾರೆ ಕ್ಯಾಂಪ್.
ಓ ಲವ್ಲಿ. ಏನ್ ಸರ್ ನಿಮ್ಮ ಹೆಸರು? ರವಿ.
ಸೊ ರವಿ ಅವ್ರ ಜೊತೆ ನಾವು ಆ ದಡದಿಂದ ಈ ದಡಕ್ಕೆ ಹೋಗ್ತಾ ಇದೀವಿ. ಸೊ ಐಶು
<laughs>
ಬೇಗ ಬೇಗ ಅಂತ ಹೇಳ್ಕೊಂಡ್ ಬಂದಿದೀವಿ.
ಚೆನ್ನಾಗ್ ಅನ್ನಿಸ್ತಾ ಇದೆ ನನ್ಗೆ ಈ ಪ್ಲೇಸು. ಆನೆ ಕಾಣಿಸ್ತಾ ಇದೆ ದೂರದಲ್ಲಿ, ಅಲ್ಲಿ ನೋಡಿ.
ಓ
Dum dare dum dare dum dare dum dare.
Okay, thank you Ravi ಅವರೇ.
Thank you so much sir.
Thank you, thank you so much.
Finally.
So finally Dubare elephant camp Kurgal reach ಆಗಿದ್ದೀವಿ. ಆ್ಯಂಡ್ ಇವಾಗ ಎಲಿಫೆಂಟ್ ಓನರ್ಗಳ ಜೊತೆಗೆ ಇಂಟ್ರಾಕ್ಷನ್ ಆಗಿರ್ಬೋದು.
And ಎಲಿಫೆಂಟ್ಸ್ಗೆ ಹೇಗೆ ಟ್ರೀಟ್ಮೆಂಟ್ ಇದೆ ಇಲ್ಲಿ ಅನ್ನೋದು ನೋಡೋಣ.
ಆಮೇಲೆ ಎಲಿಫೆಂಟ್ ಜೊತೆ ಎಲಿಫೆಂಟ್ಸ್ ನ ಫ್ರೆಂಡ್ಸ್ ಮಾಡ್ಕೊಳ್ಳೋಣ.
ಇಲ್ಲಿ ಸಾಕಷ್ಟು ಆನೆಗಳಿಗೆ ಇಲ್ಲಿ ಸ್ನಾನ ಮಾಡಿಸ್ತಾರೆ, ಜೊತೆಗೆ ಟ್ರೈನ್ ಮಾಡ್ತಾರೆ.
ಎಕ್ಸಾಕ್ಟ್ಲಿ, ಊಟ ತಿನ್ನಿಸ್ತಾರೆ, ಎಲ್ಲ ಮಾಡ್ತಾರೆ.
ಆ್ಯಂಡ್ ಆಲ್ಸೋ ಆನೆ ಅಂತ ಅಂದಾಗ ನಮ್ಮ ಪವಿತ್ರ ಅವರ ಕಿವಿ ಮೇಲೆ ಒಂದು ಆನೆ ಟ್ಯಾಟೂ ಇದೆ. ಇದನ್ನ ಆಮೇಲೆ ಝೂಮ್ ಆಗಿ ತೋರಿಸ್ತೀವಿ. ಸೊ ಬನ್ನಿ, let's go to meet this awesome elephants.
Dubare elephant.
Okay okay, so cute. ಈ ಆನೆಗಳಿಗೆ ಅದ್ಭುತವಾದ ಹೆಸರುಗಳಿಟ್ಟಿದ್ದಾರೆ, ಮೈತಾಲಿ, ಕಪಿಲ, ಸೀತಾ ಅಂತೆಲ್ಲ.
ಸೀತಾ.
ಸೊ ನೋಡಿ, ಐಶ್ವರ್ಯ ಅಂತೆ, ಪವಿತ್ರ ಅಂತೆ, ಅದರಲ್ಲೇ ನೋಡಿ ನಯನ ಎಷ್ಟು ಚೆನ್ನಾಗಿದೆ.
ಇದು
ಹಾಗೆ ಮೈತಾಲಿ ಅಂತ ಒಂದು ಆನೆನ ಇವಾಗ ಮೀಟ್ ಮಾಡಕ್ ಹೋಗ್ತಾ ಇದ್ದೀವಿ. ಅದು ಎಷ್ಟು ವರ್ಷ, ಅದ್ರದ್ದು ಟ್ರೈನರ್ ಯಾರು ಅಂತೆಲ್ಲ ತಿಳ್ಕೊಳ್ಳೋಣ, ಪ್ಲೀಸ್ ಬನ್ನಿ.
ಎಷ್ಟ್ ಚೆನ್ನಾಗಿದೆ ನೋಡಿ.
ಓಕೆ, ಮೈತಾಲಿ ಜೊತೆ ಇದೀವಿ ನಾವು.
My favourite animal.
Elephant.
ತಡ್ಕೋಬೇಕು.
ಹಾಗೆ ಎಲಿಫೆಂಟ್ ಬಿಹೇವಿಯರ್ ಅಂತ ಒಂದು ಸಬ್ಜೆಕ್ಟ್ ಕೂಡ ಇದೆ, ಅದನ್ನ ಫುಲ್ ಡೀಪ್ ಆಗಿ ಸ್ಪೆಸಿಫಿಕಲಿ ಸ್ಟಡಿ ಮಾಡೋರು ತುಂಬ ಜನ ಇದ್ದಾರೆ.
ತಗೋ, ಬೇಡವಾ? ಇಲ್ಲಿ.
ಆ್ಯಂಡ್ ಎಷ್ಟು ದಿನ ಆಯಿತು ಸರ್ ಇದು ಟ್ರೈನ್ ಮಾಡಿ?
ಮೈತಾಲಿ,
51 ವರ್ಷ ಮೈತಾಲಿಗೆ.
ಮೈತಾಲಿ ಅಲ್ಲೊಂದ್ಸತಿ.
So she is pretty strong.
ಹಿಡ್ಕೊಳ್ಳಿ, ಏನು ಮಾಡಲ್ಲ, ಹಿಡ್ಕೊಳ್ಳಿ ಅಮ್ಮ.
ಎಷ್ಟು ವರ್ಷದಿಂದ ಟ್ರೈನ್ ಮಾಡ್ತಿದ್ದೀರಾ ನೀವು?
ನಾವು ದುಬಾರೆಗೆ ಬಂದು 15 ವರ್ಷ ಆಯಿತು.
ಹಾಂ ಹಾಂ ಹಾಂ.
15 ವರ್ಷದಿಂದ ಇದ್ರ ಜೊತೆ ಕೆಲಸ ಮಾಡ್ತಾಯಿದ್ವಿ.
ಹ್ಮ್ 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 ಹ್ಮ್
ಇದನ್ನು ನಾವು 2 ಜನ ಇದೀವಿ, ಮಾವತ ಕವಡಿ ಅಂತ 2 ಜನ.
ಸೊ ನೀವೇ ಸ್ನಾನ ಮಾಡಿಸೋದು? ಹಾಂ ಹಾಂ.
ಒಬ್ಬರು ರೇಷನ್ ಕಟ್ತಾರೆ, ಒಬ್ಬರು ಹೋಗಿ ಕಾಡಿಗೆ ಹೋಗ್ತೀವಿ.
ಹ್ಞೂ ಹ್ಞೂ
ಕಾಡಿಂದ ಹೋಗಿ ಒಂದು 7 ಗಂಟೆಗೆ ಹೋಗ್ತೀವಿ.
ಹ್ಮ್
ಹೋದರೆ 9:30 10 ಗಂಟೆಗೆ ಹಿಡ್ಕೊಬಂದು ಸ್ನಾನ ಗಿನೆಲ್ಲ ಮಾಡಿಸಿ, ಸ್ನಾನ ಆದ ತಕ್ಷಣ ಬರ್ತೀವಿ.
ಹಾಂ ಹಾಂ
ರೇಷನ್ ಕಟ್ಟಿರ್ತಾರೆ,
ಹಾಂ ಹಾಂ.
ಹ್ಞೂ ಹ್ಞೂ.
ರೇಷನ್ ಕೊಡ್ತೀವಿ ನಾವು. ಪುನಃ ದಿನಕ್ಕೆ 250 kg.
ಎಷ್ಟು ಕೆಜಿ ತಿನ್ನುತ್ತೆ ದಿನಕ್ಕೆ? ಹಾಂ, ನಿಮ್ಗಿಂತ 1 kg ಕಡಿಮೆ.
ಅಲ್ಲ, ಇದು ಅಂದ್ರೆ ಮೊದಲನೇ ಇದನ್ನ ಬೆಳೆಸಿದ್ದಿಲ್ಲೇನಾ, ಇದೇ ಕ್ಯಾಂಪಲ್ಲ ಇಲ್ಲ ಹಿಡಿದು ತಂದಿದ್ದ?
ಇಲ್ಲ ಇಲ್ಲ, ಇದೇ ಕ್ಯಾಂಪಲ್ಲಿ, ಇದೇ ಕ್ಯಾಂಪಲ್ಲಿ.
ಸೊ ಮರಿಯಿಂದ ಬೆಳೆಸ್ಕೊಂಡು ಬಂದಿದ್ದೀರಾ,
ಸೊ 51 ವರ್ಷ.
ಇಲ್ಲ ಇಲ್ಲ, ಒಂದು 10 ವರ್ಷ ಆಗಿತ್ತು ಇದು.
ಹೌದಾ?
ಆಗಲಿಂದ ಹಿಡಿದು ಇದು ಕಪ್ಪ ಅಂತ ಮಾಡಿದ್ದಾರೆ, ಆ
ಮೈತಾಲಿ
ಹ್ಞೂ ಹ್ಞೂ
ಕಪ್ಪದಲ್ಲಿ ಹಿಡಿದು ಇಲ್ಲೇ ಟ್ರೈನ್ ಮಾಡಿದ್ದು.
ಓ ಸೂಪರ್.
ಹ್ಞೂ ಹ್ಞೂ ಹ್ಞೂ.
ಸೊ ಆ ಟ್ರೈನಿಂಗ್ ಕ್ಯಾಂಪ್ ನೋಡೋಣ. ಅಷ್ಟು ಅಲ್ಲಿ ತನಕ ನಾವ್ ಇದಕ್ಕೆ ಸ್ವಲ್ಪ ಊಟ ಮಾಡಿಸ್ತೀವಿ.
ಆಯ್ತಾಯ್ತು, ಕೊಡಿ.
ಮೈಥಾಲಿ.
ಇಷ್ಟವಾದ ಆಹಾರ ಏನಿದಕ್ಕೆ ತುಂಬಾ ಇಷ್ಟ?
ಅದಕ್ಕೆ ಇದು ಇಷ್ಟವಾದ ಆಹಾರ ಅಂದರೆ ಇದು ಕಬ್ಬು, ಬೆಲ್ಲ ಮತ್ತು ಬಿದಿರು.
ಬೆಲ್ಲ. ಹ್ಮ್ ಹ್ಮ್.
ದಲ್ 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 ಸಲಾಮ್ ದಲ್ ಸಲಾಮ್ ದಲ್ ಸಲಾಮ್ ದಲ್.
ಯಾವ ಭಾಷೆ ಅದು ಅಂತ?
ಅದೇ ಎಲ್ಲ ಮಿಕ್ಸ್ ಅದು. ಇದು ಪರಂಪರೆಯಿಂದ ಅವ್ರಿಗೆ ಕಲ್ಸ್ಕೊ ಬಂದಿರೋ ಭಾಷೆ ಅದು.
ಸೊ 5 ಭಾಷೆ ಮಿಕ್ಸ್ ಆಗಿ ಮಾವುತ್ರ ಭಾಷೆ ಅಂತ ನಾನು ಕೇಳ್ಪಟ್ಟೆ ಎಲ್ಲೋ.
ಹ್ಞೂ, ಅದು
ಸೊ ಫೈನಲಿ ನಮ್ಗೆ ಅರ್ಥ ಆಗುತ್ತೆ ಅಲ್ವಾ, ಆನೆ ಅರ್ಥ ಮಾಡ್ಕೊಂಡು ಅದನ್ನೆಲ್ಲ ರಿಯಾಕ್ಟ್ ಮಾಡ್ತಾ ಇದೆ.
ಹಾಂ ಆನೆಗೆ.
That's the best thing.
ಹ್ಞೂ,
ಇನ್ನೇನೇನ್ ಮಾಡುತ್ತೆ ನೀವ್ ಹೇಳಿದ್ದದು?
ಇದು ಅಲ ಅಂದರೆ ಅಲ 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 ಇದು ಅಲೆ ಮಾಡುತ್ತೆ. ನಾವು ಅಲ ಅಂದರೆ ನಾವು ಹತ್ತದ ಮೇಲೆ.
ಏನದು? ಓಕೆ.
ಹಾಂ, ಬೈಟೆ ಬೈಟೆ ಅಂದರೆ ಮಲಗೋದು, ಹುಟ್ಟೆ ಅಂದರೆ ಪುನಃ ಮೇಲೆ ಹೇಳುತ್ತೆ.
ಹತ್ತಕ್ಕೆ ಅದು ಕಾಲ್ ಕೊಡುತ್ತೆ.
ಆಮೇಲೆ ಇನ್ನೊಂದು ಏನ್ ಮಾಡುತ್ತೆ?
ಕುಲೆ ಕುಲೆ ಅಂದರೆ ಕುಲೆ ಮಾಡುತ್ತೆ. ಕುಲೆ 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 ಜುಕ್ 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 ಕುಲೆ ಇದು. ಹಾಂ, ಅರೆ ಹಾಂ, ಜುಕ್ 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 ಮತ್ ಮತ್ ದಲ್ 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 ಇದು.
ಆಸಮ್.
ಹಾಂ, ಅರೆ ಹಾಂ, ಸೆಕೆಂಡ್ ಲೇ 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 ಸರಿ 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 ಸರಿ.
ಶೇಕ್ ಹ್ಯಾಂಡ್ ಕೊಡುತ್ತಾ?
ಹ್ಞೂ,
ಸೊ ಫ್ರೆಂಡ್ಸ್, ನೆಕ್ಸ್ಟ್ ನಾವು ಟ್ರೈನಿಂಗ್ ಮತ್ತೆ ಎಲ್ಲಿ ಸ್ನಾನ ಮಾಡಿಸ್ತಾರೆ ಅವೆಲ್ಲ ತೋರಿಸ್ತೀವಿ. ಅಲ್ಲಿ ತನಕ ನಾವು ಸ್ವಲ್ಪ ಅದಕ್ಕೆ ಊಟ ಮಾಡಿಸ್ತೀವಿ. ವೆಯ್ಟ್.
ದಲ್ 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 ಸಲಾಂ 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 ಸಲಾಂ.
ಸೊ ನೆಕ್ಸ್ಟ್ ಸ್ನಾನ ಮಾಡೋಕೆ ಒಂದು ಜಾಗ ಇದಂತೆ, ಅದದ್ದೇ, ಅದನ್ನು ನೋಡೋಣ ಬನ್ನಿ. ಸೊ ಆನೆ ನೋಡಿದ್ಮೇಲೆ, ಆನೆಗೆ ಊಟ ಮಾಡಿಸಿದ್ಮೇಲೆ ಸ್ನಾನ ಮಾಡಿಸೋದು ಹೇಗೆ ಅಂತ ನೋಡದೇ ಇರೋಕ್ಕಾಗುತ್ತಾ?
ಸ್ನಾನ ಮಾಡ್ಸಕ್ ಹೋಗ್ತಾ ಇದೀವಿ.
ಎಸ್,
ನಾವು ಕೂಡ ಅವ್ರ ಜೊತೆ ಸೇರ್ಕೊಂಡು ಸ್ನಾನ ಮಾಡಿಸ್ತೀವಿ.
Yeah,
Bye bye.
so this is the most exciting thing. ನಾವು ಯಾವತ್ತೂ ಇಷ್ಟು ಹತ್ರದಿಂದ ಆನೆ ಸ್ನಾನ ಮಾಡೋದು ನೋಡಿರಲಿಲ್ಲ. ಸೊ ಹೋಗ್ತಾ ಇದ್ದೀವಿ. ನಾಳೆ ಹಾಗೆ ಇವಳಿಗೂ ಸ್ನಾನ ಮಾಡಿಸ್ತೀವಿ.
ಎಷ್ಟು ಮುದ್ದಾಗಿ ಮಲಗಿದೆ. ಸೀರಿಯಸ್ಲಿ ಲೈಫ್ ಟೈಮ್ ಎಕ್ಸ್ಪೀರಿಯನ್ಸ್ ಆನೆಗೆ ಸ್ನಾನ ಮಾಡಿಸೋದು.
I know, ಸೀರಿಯಸ್ಲಿ.
ಪುಟ್ಟವ್ರು ಸ್ನಾನ ಮಾಡಿಸ್ತೀವಿ ಅಂತ ನಾನು ಅನ್ಕೊಂಡೇ ಇರ್ಲಿಲ್ಲ. ನಾನು ನೀರ್ ಹಾಕ್ತಾ ಇದ್ರೆ ಅದಕ್ಕೆ ಸಾಲ್ತಾನೆ ಇಲ್ಲ, ಮಜಾ ಬರ್ತಾ ಇದೆ.
ಇಲ್ಲಿ ಆಕ್ಚುಲಿ ಈ ಆನೆನ ಟ್ರೈನ್ ಮಾಡ್ತಿರೋ ಜಸ್ಟ್ 13 ಇಯರ್ಸ್ ಅಂತೆ. ನೀನ್ ಎಷ್ಟು ವರ್ಷದಿಂದ ಈ ಆನೆನ ಟ್ರೈನ್ ಮಾಡ್ತಿದ್ಯಾ? ಈ ಆನೆಗೆ ಎಷ್ಟು ವರ್ಷ?
30 ವರ್ಷನಾ?
30 ವರ್ಷನ ಬರೀ 13 ವರ್ಷದ ಹುಡುಗ ರೈಡ್ ಮಾಡ್ತಾನೆ, ಅದಕ್ಕೆ ಸ್ನಾನ ಮಾಡ್ತಾನೆ, ಊಟ ಮಾಡ್ತಾನೆ, ಅದನ್ನ ನೋಡ್ಕೊಳ್ತಾನೆ ಅಂದ್ರೆ seriously lucky thing. Super.
30 ವರ್ಷದ ಆನೆಗೆ ನಾವು ಸ್ನಾನ ಮಾಡಿಸ್ತಾ ಇರೋದು ನಮ್ಗೆ ತುಂಬಾ ಹೆಮ್ಮೆ ಅನ್ನಿಸ್ತಾ ಇದೆ.
ಇಲ್ಲಿ ಬಂದಾಗ್ಲೆಲ್ಲ ನಾವು ನೋಡ್ಕೊಂಡು ಹೋಗ್ತಾ ಇದ್ವಿ, ಬಟ್ ಸ್ನಾನ ಮಾಡಿಸೋದಕ್ಕೆ ಯಾವತ್ತೂ ಅವಕಾಶ ಸಿಕ್ಕಿರ್ಲಿಲ್ಲ. And it's a beautiful beautiful experience.
So
I don't think
ಹೌದು,
exactly.
ಎಲ್ರಿಗೂ ಇದು ಸಿಗುತ್ತೆ ಅಂತ. ಬಟ್
ಪಾಪು ತರ ಮಾಡಿಸ್ಕೊಂತ ಇದೆ ಇದು ಸ್ನಾನ.
ಎನಿವೇಸ್, ನಾವು ಸ್ನಾನ ಮಾಡಿ ಇದ್ರ ಜೊತೆ ಸ್ವಲ್ಪ ನೀರಲ್ಲಿ ಆಟಾಡಿ ನಮ್ಮ ಪಯಣನ ಮುಂದುವರಿಸ್ತೀವಿ. ನೆಕ್ಸ್ಟ್ ಬ್ಯಾಕ್ ಟು ಸಿರಿನ್ವುಡ್ ಹೋಗ್ತೀವಿ.
ಅಲ್ಲಿ ತನಕ
ಅಲ್ಲಿ ತನಕ ನೀವು ಒಂದು ಚಿಕ್ಕ ಬ್ರೇಕ್ ತಗೊಂಡು welcome back to Highway Hangout ವೀಕ್ಷಕರೇ. ಸೊ ಫೈನಲಿ ಆನೆಗೆ ಸ್ನಾನ ಮಾಡಿಸಿದ್ದಾಯ್ತು, ಎಲ್ಲ ಎಂಜಾಯ್ ಮಾಡಿದ್ವಿ.
ಹಾ, ಸುಸ್ತಾಗಿದೆ.
Back to pavilion. S, ಸಿರಿನ್ ವುಡ್ಸ್ಗೆ ವಾಪಸ್ ಹೋಗ್ತಾ ಇದೀವಿ. ಅಲ್ಲಿ ಡಿನ್ನರ್ ಮಾಡೋಣ, ಬನ್ನಿ ಹೋಗೋಣ.
Again we are back to Serene Woods. So ಡಿನ್ನರ್ಗೂ ಮುಂಚೆ ಸಿರಿನ್ ವುಡ್ಸ್ ಬಗ್ಗೆ ತಿಳ್ಕೊಳ್ಳೋಣ. So how was the day, Aishu?
Wow, what a pleasant stay it was. Seriously, ತುಂಬ ತುಂಬ ಚೆನ್ನಾಗಿತ್ತು. ಆ್ಯಂಡ್ ತುಂಬ ಟಯರ್ಡ್ ಆಗಿರೋದ್ರಿಂದ ಬೇಗ ರಾತ್ರಿ ಮಲ್ಕೊಂಡ್ವಿ. ಬಟ್ ಬೆಳಗ್ಗೆ ಎದ್ದಿದ ತಕ್ಷಣ sunrise was like woo boom, super ಆಗಿತ್ತು.
Yeah.
I really loved it and
That's the best thing,
Especially the walk we took to the estate was brilliant.
that's the best thing ever. Wow, seriously.
ನನಗೆ I think that was the best part about Serene Woods. Madikeri ಅಂತ ಬಂದಾಗ this is a very non-commercialized place ಅನ್ಸುತ್ತೆ.
ಹೌದು,
So it's like very clean everywhere, no plastics.
very clean, very nice.
So it's maintained really well, I think.
Yeah, ನಿಜ.
especially Serene Woods again.
<laughs> Yeah.
<laughs> So we love the stay. So usually walk-ins ಏನಾದರೂ ನೀವು ಬುಕ್ಕಿಂಗ್ಸ್ ತಗೊಳ್ತೀರಾ ಇಲ್ಲ online is must? How does it go about?
No, we don't allow any walk-in guests here.
Okay.
You have to either through email, Make My Trip, Travel Guru, and Clear Trip have tied up with us.
ಅವ್ರ ಹೆಸರು. Okay.
So you have to book through them only. See, we are not a very commercial place, so we have only 5 cottages. We only cater to couples and families.
Okay.
Oh, okay. So no bachelor men allowed.
Men are not.
No bachelor parties ಎಲ್ಲ.
<laughs> No, that's better.
Okay. I think even girls can equally spoil the place, ಅಲ್ವಾ?
Yeah, I know.
But generally, girls are a little more disciplined than the men, so.
Oh, okay.
<laughs>
Secondly, now our whole boundary is reserve forest.
Oh, okay.
So it's a dead-end property and reserve forest. So there are sambars and porcupines, peacocks, jungle fowl, and once in 3 months elephants come.
So, oh wow.
Okay.
So we have preserved nature here. We have not cut one tree.
Oh, beautiful.
Amazing.
In fact, one of the balconies, if you see, we have taken the balcony around the tree.
ನಮಗೆ ತುಂಬ ಇಷ್ಟ ಆಗಿದೆ ಅಂದರೆ ನಿಮ್ಮ hospitality, first thing, and rooms, like sunrise directly hits your room is
Yeah.
Yes.
like beautiful thing actually.
Yes.
Actually, that our room only, you can lie on the bed with the curtains open and you will get the sunrise.
Exactly.
Yeah, exactly.
Okay, Nisil Ponnappa ಅವ್ರಿಗೆ ಒಂದು thanks ಹೇಳಲೇಬೇಕು for the hospitality.
Seriously, thank you. Thank you
Thank you so
Thank you so much.
so much.
much.
Thank you for visiting.
It's a
<laughs>
And now it's dinner time,
beautiful property.
Yes.
Yeah.
will go.
We all missed one thing, that's campfire.
Yes.
So I
Yes, yes.
Yes.
think ನಾವೆಲ್ಲ ಒಂದು campfire experience ಮಾಡ್ಬೇಕು ನಿಮ್ಮ ಪ್ರಾಪರ್ಟಿಲಿ. Thank you,
Thank
Thank you so much.
sir.
Thank you.
you, sir.
I'll see you all
Thank you. Nice
Thank you so much.
later at the
meeting you both.
See you.
campfire.
Nice meeting
<laughs>
Thank you.
Thank you so much.
you. Bye.
Thank you. Bye.
5 ನಿಮಿಷ ಲೇಟ್ ಆಗಿದೆ ಅಷ್ಟೇ, ಆಗಲೇ ತಿಂದು ಕೂತ್ಬಿಡ್ತಾರೆ ನನ್ನ ಬಿಟ್ಟು. ಸಿಕ್ಕಾಪಟ್ಟೆ ಟಯರ್ಡ್ ಆಗಿದೆ, ಸಿಕ್ಕಾಪಟ್ಟೆ ಹೊಟ್ಟೆ ಹಸಿದೆ. ಸೊ ನಾನು ಬಡ್ಸ್ಕೊಂಡು ಬರ್ತೀನಿ, ಅಲ್ಲಿ ತನಕ ಅವ್ರು ಹೇಗಿದೆ ಟೇಸ್ಟ್ ಕೇಳ್ಕೊಳ್ಳಿ.
ಸೊ ಒಂದು advantage of being a non vegetarian, ನಾನು ವೆಜ್ಜು ಟೇಸ್ಟ್ ಮಾಡ್ಬೋದು, ನಾನ್ ವೆಜ್ಜು ಟೇಸ್ಟ್ ಮಾಡ್ಬೋದು. ಸೊ I tasted aloo, shavige and what is this, tondekayi palya and fish, chicken.
Very good.
And the best part about ಕೂರ್ಗಲ್ಲಿ ಈ pork will be awesome. ಯಾಕಂದರೆ ನಾನು ಕೂರ್ಗಿಗೆ ಬಂದಾಗಲೇ ನಾನು ಪೋರ್ಕ್ ತಿನ್ನೋದಕ್ಕೆ ಸ್ಟಾರ್ಟ್ ಮಾಡಿದ್ದು ಆ್ಯಂಡ್ it's delicious.
ಹಾಂ, one advantage of being a vegetarian, healthy ಆಗಿರ್ಬೋದು, ಹೆಲ್ದಿ ಸ್ಟಫ್ ತಿನ್ಬೋದು. ಇದರಲ್ಲಿ ಏನು ಅನ್ಹೆಲ್ದಿ ಏನೂ ಇಲ್ಲ, ಏನು ಎಣ್ಣೆ ತುಂಬ ಇರೋದೆಲ್ಲ ಏನೂ ಇಲ್ಲ. ಒತ್ತು ಶಾವಿಗೆ ಟೂ ಗುಡ್,
ಅದಕ್ಕೆ ಇವಳಿಗೆ ಶಕ್ತಿನೇ ಇಲ್ಲ.
ಒತ್ತು ಶಾವಿಗೆ ಟೂ ಗುಡ್, ಆಲೂ ಅಮೇಝಿಂಗ್, ತೊಂಡೆಕಾಯಿ ಪಲ್ಯ super duper hit. And
So overall Serene Woods food is awesome, no exaggeration, ತುಂಬಾ ಚೆನ್ನಾಗಿದೆ.
exactly ವೆಜ್ ಅವ್ರಿಗೆ ನಾನ್ ವೆಜ್ ಅವ್ರಿಗೆ ultimate food and pleasant stay.
Especially pork. Awesome.
So ನನಗೆ ಹೇಳೋಕೆ ಏನೂ ಬಿಟ್ಟಿಲ್ಲ, ಉಳಿಸಿಲ್ಲ,
Welcome back.
Welcome back.
ಎಲ್ಲ ಹೇಳಿದಾರಲ್ವಾ. ಸೊ ನಾವು ಇವಾಗ ತಿಂದ್ಬಿಟ್ಟು ನೆಕ್ಸ್ಟ್ ಕ್ಯಾಂಪ್ ಫೈರ್ಗೆ ಹೋಗ್ತೀವಿ. ತಿಂದ್ಬಿಟ್ಟು ನೆಕ್ಸ್ಟ್ ಅಲ್ಲಿಗೆ ಹೋಗೋಣ.
Looking forward to.
ಬೇಗ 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 ತಿನ್ನಿ. ಸೊ ತಿಂದು ಮುಗಿಸಿದ್ವಿ, ನೆಕ್ಸ್ಟ್ ಕ್ಯಾಂಪ್ ಫೈರ್ ಕಡೆ ಹೋಗೋಣ ಬನ್ನಿ.
ಸೊ ವೀಕ್ಷಕರೇ, ನೋಡಿದ್ರಲ್ಲ ಈ ವೀಕೆಂಡ್ ನಾವು ಎಷ್ಟು ಮಜಾ ಮಾಡಿದ್ವಿ ಅಂತ. ನಾವು ಮೂರು ಜನ ಸೇರಿಕೊಂಡು ಯಾವ ಹ್ಯಾಂಗ್ಔಟ್ಗೆ ಹೋದ್ವಿ, ಎಲ್ಲೆಲ್ಲಿ ಏನೇನು ತಿಂದ್ವಿ, ಹೆಂಗೆ ಹೆಂಗೆ ಮಜಾ ಮಾಡಿದ್ವಿ, ಸಿಕ್ಕಾಪಟ್ಟೆ ಸುತ್ತಾಡಿದ್ವಿ, ಸಿಕ್ಕಾಪಟ್ಟೆ ತಿಂದ್ವಿ. ಹಾಗೆ ಈಗ ಒಳ್ಳೆ ನಿದ್ದೆ ಕೂಡ ಮಾಡೋಕ್ಕೆ ಹೋಗ್ತಾ ಇದ್ದೀವಿ. ಅದಕ್ಕೂ ಮುಂಚೆ Aishu is got something to say.
Life is beautiful ಅಂತ ಹೇಳ್ತಾರಲ್ಲ, ಬಹುಶಃ ಇವತ್ತು ನಮ್ಗೆ ಅದು ಅನಿಸ್ತು. ಇಲ್ಲಿ ಮಡಿಕೇರಿಗೆ ಬಂದು perfect food, perfect stay, everything was so perfect, perfect ending ಕೂಡ ಕ್ಯಾಂಪ್ ಫೈಯರಲ್ಲಿ
ಸೊ ಈ ವೀಕೆಂಡ್ ನೀವು ಕೂಡ ಇದೇ ರೀತಿ ಪ್ಲಾನ್ ಮಾಡ್ಬೋದು ಅಂತ ಹೇಳ್ತಾ, ಅಂತ ಸಜೆಸ್ಟ್ ಮಾಡ್ತಾ ಇವತ್ತಿನ ಸಂಚಿಕೆನ ಮುಗಿಸ್ತಾ ಇದೀವಿ.
ಪ್ಲಾನ್ ಮಾಡ್ಬೋದು.
Keep watching Suddi TV. ನಾವು
ನಾವು ಸುಳ್ಳು
ನಾವು ಸುಳ್ಳು ಹೇಳಲ್ಲ.
ಸುಳ್ಳು ಹೇಳಲ್ಲ.
ಹೇಳಲ್ಲ.
ಹುಷಾರ್.